ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು kgf ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಒಂದು ನಮ್ಮ ಮುಖಂಡರ ಸಭೆಗಳನ್ನು ಕರೆದು ಮುಖಂಡರುಗಳ ಅಭಿಪ್ರಾಯಗಳನ್ನು ಪಡೆದು ಇವತ್ತು ಒಂದು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಒಂದು ನಿಲುವನ್ನು, ನಮ್ಮ ಒಂದು ಪಕ್ಷಕ್ಕೆ ಯಾವ ರೀತಿ ನಾವು ನಿಲ್ಲಬೇಕು ಅನ್ನೋದನ್ನು, ಯಾವ ಪಕ್ಷಕ್ಕೆ ನಿಲ್ಲಬೇಕು ಅನ್ನೋದನ್ನು ಇವತ್ತು ನಾವು ಚರ್ಚೆ ಮಾಡಿ ಘೋಷಣೆ ಮಾಡಿ ಬಂದಿದ್ದೀವಿ. ಮೊದಲನೇದಾಗಿ ನನ್ನ ನಾಯಕ ಅಂತ ಹೇಳ್ಬೋದು, ನನ್ನ ಗೆಳೆಯ ಅಂತ ಹೇಳ್ಬೋದು, ಮಾಲೂರಿನ ಟಿ ವಿಜಯಕುಮಾರ್ ಅವರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆಗಮಿಸ್ತಾ ಇದ್ದಾರೆ. ಅವರು ಸಹ ಈ ಒಂದು ವಿಷಯದಲ್ಲಿ ಬಹಳ ಆಸಕ್ತಿಯನ್ನು ಒಂದು ನಾವು ಯಾರ ಪರ ನಿಲ್ಲಬೇಕು ಅಂತ ಚರ್ಚೆ ಮಾಡಿ ಅವರ ಒಂದು ಚರ್ಚೆಯಂತೆ, ಅವರ ಒಂದು ಮಾರ್ಗದರ್ಶನದಂತೆ, ಅವರ ಒಂದು ಸಲಹೆಯಂತೆ ನಾವು ಇವತ್ತು ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಬಹುಶಃ ಈ ನಮ್ಮ kgf ತಾಲೂಕಿನಲ್ಲಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಬೇಕು. kgf ತಾಲೂಕಿನಲ್ಲಿ ಇವತ್ತಿರುವಂಥ ಒಂದು ಪರಿಸ್ಥಿತಿಯನ್ನು ಗಮನದಲ್ಲಿಟ್ಕೊಂಡು, ಮುಂದೆ ಬರುವಂಥ ಒಂದು ಪರಿಸ್ಥಿತಿಯನ್ನು ಗಮನದಲ್ಲಿಟ್ಕೊಂಡು ನಾವು ಯಾರ ಪರ ಕೆಲಸ ಮಾಡಿದ್ರೆ ಒಳ್ಳೇದಾಗತ್ತೆ, ಯಾರ ಪರ ಕೆಲಸ ಮಾಡಿದ್ರೆ kgf ಅಭಿವೃದ್ಧಿ ಆಗತ್ತೆ, ನಾವು ಯಾರ ಪರ ನಿಂತರೆ KGFಗೆ ಒಳ್ಳೆಯ ಸ್ಥಾನಮಾನವನ್ನು ಸಿಗುತ್ತೆ ಅಂತೇಳಿ ದೀರ್ಘವಾದ ಚರ್ಚೆಗಳನ್ನು ನನ್ನ ಹಿರಿಯ ಮುಖಂಡರ ಹತ್ರ ಮಾಡಿ ಇವತ್ತು ನನ್ನ ನಿರ್ಧಾರವನ್ನು ಪ್ರಕಟಣೆ ಮಾಡಲಿಕ್ಕೆ ನಿಮ್ಮೆಲ್ಲ ಕರೆದಿದ್ದೀನಿ. ತಾವೆಲ್ಲ ಬಂದಿರೋದಕ್ಕೆ ನಾನು ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮ್ಮ ಮಾಧ್ಯಮದ ಮಿತ್ರರು, ಈ ಒಂದು ಚುನಾವಣೆ ಭಾರತಕ್ಕೆ ಬಹಳ ವಿಶೇಷವಾದಂಥದ್ದು. ಏನು ನಮ್ಮ ನರೇಂದ್ರ ಮೋದಿಜಿಯವರ ಒಂದು ಕನಸನ್ನು ಕಟ್ಕೊಂಡಿದ್ದಾರೆ, ಆ ಕನಸನ್ನು ಕಟ್ಟೋದ್ರ ಜೊತೆಗೆ ನಮ್ಮಂಥ ಯುವಕರು, KGFನಲ್ಲಿರುವಂಥ ಯುವಕರು ಇವತ್ತು ಕೈ ಜೋಡಿಸ್ಬೇಕು, ನರೇಂದ್ರ ಮೋದಿಜಿಗೆ ಬಲವನ್ನು ಕೊಡಬೇಕು, ನರೇಂದ್ರ ಮೋದಿಜಿಯವರ ಒಂದು ತತ್ವ ಸಿದ್ಧಾಂತಗಳಂತೆ ನಾವು ನಡ್ಕೋಬೇಕು ಅಂತೇಳಿ ಇವತ್ತು ನಾವು ನಿರ್ಧಾರ ಮಾಡಿದ್ದೀವಿ. ಆ ಒಂದು ವಿಷಯದಲ್ಲಿ ಇಡೀ ಗ್ರಾಮೀಣ ಭಾಗ, KGFನ ಗ್ರಾಮೀಣ ಭಾಗ ಇರ್ಬೋದು ಅಥವಾ KGFನ ನಗರ ಭಾಗ ಇರ್ಬೋದು, ಎಲ್ಲರ ಮುಖಂಡರ ಸಲಹೆ ಮೇರೆಗೆ ಇವತ್ತು ನಾವು ಈ ನಿರ್ಧಾರವನ್ನು ತಗೊಂಡಿದ್ದೀರಿ. ಮುಂದಿನ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ನನ್ನ ತಾಯಿ ಸಮಾನದಂಥ ಮಂಗಮ್ಮಕ್ಕರ ಮಗನಾದಂಥ ಮಲ್ಲೇಶ್ ಬಾಬಣ್ಣನವರಿಗೆ ನಮ್ಮ ಒಂದು ಬೆಂಬಲವನ್ನು ಘೋಷಣೆ ಮಾಡಲಿಕ್ಕೆ ನಾವೆಲ್ಲ ಸೇರಿ ಇವತ್ತು ತೀರ್ಮಾನವನ್ನು ತಗೊಂಡಿದ್ದೀರಿ. ತಮ್ಮೆಲ್ಲರಿಗೂ ಅಥವಾ ನನ್ನ ಎಲ್ಲ ಮುಖಂಡರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಇವತ್ತು ಏನು ಈ ನಮ್ಮ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ಮೋದಿಯ ಒಂದು ಕಾರ್ಯವೈಖರಿ ಇರ್ಬೋದು, ಮೋದಿಯವರ ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ಹಿಂದಿದ್ದೀರಿ ಅಂತ ಹೇಳ್ತಿದ್ದಾರೆ. ನಾವು ಅದನ್ನು ಒಪ್ಪುವಂಥ ರೀತಿಯಲ್ಲಿಲ್ಲ. ಮೋದಿಯವರು ಮಾಡ್ತಕ್ಕಂಥ ಕೆಲಸ, ಮೋದಿಜಿಯವರು ತಗೊಳ್ತಕ್ಕಂಥ ನಿರ್ಧಾರಗಳು ಎಲ್ಲವೂ ದೇಶದ ಪರವಾಗಿ, ಯುವಜನರ ಪರವಾಗಿ ಮತ್ತು ವಿಶೇಷವಾಗಿ ನಮ್ಮ ಮಾತೆಯರ ಪರವಾಗಿರೋದಕ್ಕೆ ಇದರಲ್ಲಿ ಯಾವುದೇ ಒಂದು ಅನುಮಾನ ಬೇಡ ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಾನು ಇಷ್ಟೇ ಹೇಳೋದು, ಒಬ್ಬ ಒಳ್ಳೆಯ ಸದೃಢವಾದಂಥ ವ್ಯಕ್ತಿ, ಒಳ್ಳೆಯ ಗುಣವಂತ ವ್ಯಕ್ತಿಯಾದಂಥ ಸನ್ಮಾನ್ಯ ಶ್ರೀ ಮಲ್ಲೇಶ್ ಬಾಬು ಅವರಿಗೆ ಈ ಸಲ ನಮ್ಮ kgf ಕ್ಷೇತ್ರದ ಜನತೆ, ವಿಶೇಷವಾಗಿ ಕೋಲಾರ ಕ್ಷೇತ್ರದ ಜನತೆ ಆಶೀರ್ವಾದ ಮಾಡಬೇಕಾಗಿ ತಮ್ಮಲ್ಲಿ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದೇ ವಿಷಯವಾಗಿ ಬಂದಾಗ ನಮ್ಮ ಕಾಂಗ್ರೆಸ್ನವರು ಯಾರೇ ಇರ್ಬೋದು, ಇವತ್ತು BJP ಮತ್ತು JDS ಎರಡೂ ಹೊಂದಾಣಿಕೆಗೆ NDA ಅಭ್ಯರ್ಥಿ ಅಂತ ಮಲ್ಲೇಶ್ ಬಾಬು ಅವ್ರನ್ನ ಘೋಷಣೆ ಮಾಡೈತೆ. ನಾವು ನಮ್ಮ ಬೆಂಬಲ BJP ಪಕ್ಷಕ್ಕೆ ಅಥವಾ JDS ಪಕ್ಷಕ್ಕೆ ಅನ್ನೋದಾದರೆ ನಮ್ಮ ಬೆಂಬಲ NDA ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ಮಲ್ಲೇಶ್ ಬಾಬು ಅವರಿಗೆ ಅಂತ ಹೇಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಅಷ್ಟೇ, ಮುಂಬರುವ ದಿನಗಳಲ್ಲೂ ಅಷ್ಟೇ ನಾವು ನಮ್ಮ ನಿಲುವನ್ನು ಮಲ್ಲೇಶ್ ಬಾಬು ಅವರಿಗೆ ಮತ್ತು NDA ಪಕ್ಷಕ್ಕೆ ನಮ್ಮ ಬೆಂಬಲವನ್ನು ಘೋಷಣೆ ಮಾಡೋಕ್ಕೆ ನಾವು ಬಹುಶಃ ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರ ಒಂದು ಕನಸನ್ನು ನನಸು ಮಾಡಲಿಕ್ಕೆ, ನಮ್ಮ ನರೇಂದ್ರ ಮೋದಿಜಿಯವರ ಒಂದು ಕನಸು ಭಾರತವನ್ನು ಸುರಕ್ಷವಾಗಿಡಬೇಕು, ಭಾರತ ದೇಶವನ್ನು ಶಾಂತಿಯುತವಾಗಿ ನಡೆಸ್ಕೊಂಡು ಹೋಗ್ಬೇಕಂತ ಏನೊಂದು ಪಣವನ್ನು ತೊಟ್ಟಿದ್ದಾರೆ ಆ ಒಂದು ಉದ್ದೇಶದಿಂದ, ಅದೇ ರೀತಿ ಈ ನನ್ನ ಭಾರತ ತಾಯಿ ಯಾರಾದರೂ ಒಂದು ಪ್ರಧಾನಮಂತ್ರಿಯನ್ನು ಕೊಟ್ಟು ನಮ್ಮ ಭಾರತ ದೇಶವನ್ನು ಉಳಿಸಬೇಕಂತ ಒಂದು ಪಣ ತೊಟ್ಟಿರುವಂತಹ ನಮ್ಮ ಎಲ್ಲ ತಾಯಂದಿರ ಆಶೆಯಂತೆ ಈ ದಿನ ನಮ್ಮ ನರೇಂದ್ರ ಮೋದಿಜಿಯವರ ಚುನಾವಣೆ ಬಂದೈತೆ. ಆ ಚುನಾವಣೆಯ ಪ್ರಕ್ರಿಯೆ ಸಂಬಂಧವಾಗಿ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಬಹುಶಃ ತಮಗೆಲ್ಲ ಗೊತ್ತಿರ್ತದೆ, ಮೋಹನಕೃಷ್ಣ ಕೂಡ ಸುಮಾರು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿಯ ಒಂದು ಅಡಿಯಲ್ಲಿ ಆ ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷವನ್ನು ಸಂಘಟನೆ ಮಾಡುವಂಥ ಕೆಲಸವನ್ನು ಸುಮಾರು 5 ವರ್ಷಗಳ ಕಾಲದಿಂದ ಮಾಡ್ಕೊಳ್ತಾ ಬಂದಿದ್ದೀನಿ. ಬಹುಶಃ ಹಿಂದಿನ ವಾರ ಏನು ಈ ನಮ್ಮ ಲೋಕಸಭಾ ಚುನಾವಣೆ ಬಂತು, ಆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಮುಖಂಡರೆಲ್ಲ ಸೇರಿ ಒಂದು ತೀರ್ಮಾನವನ್ನು ತಗೋಬೇಕು, ನಾವು ಈ ಸಲ ಯಾರಿಗೆ ಬೆಂಬಲವನ್ನು ಘೋಷಣೆ ಮಾಡಬೇಕು ಅಂತ ಒಂದು ವಿಚಾರ ಬಂದಾಗ ನಾನು ನಮ್ಮೆಲ್ಲ ಮಾಧ್ಯಮದ ಮಿತ್ರರಿಗೆ ಹೇಳಿದ್ದೆ. ನನ್ನ ಮುಖಂಡರು ನನ್ನ ಹೆಗಲ ಮೇಲೆ ಒಂದು ಜವಾಬ್ದಾರಿಯನ್ನು ಇಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ನಾನು ಎಲ್ಲರ ಹತ್ರ ಚರ್ಚಿಸಿ ಈ ನಮ್ಮ kgf ತಾಲೂಕಿನ ನಮ್ಮ ಒಂದು ಬೆಂಬಲ ಅನ್ನೋದಕ್ಕಿಂತ ನಾವು ಯಾರು ಕಷ್ಟಪಟ್ಟು ಚುನಾವಣೆಯಲ್ಲಿ ಮಾಡಬೇಕು, ಯಾರಿಗೆ ನಾವು ಚುನಾವಣೆಯಲ್ಲಿ ನಾವು ಅವ್ರಿಗೆ ಯಾರ ಪರ ನಿಲ್ಲಬೇಕು ಅನ್ನೋ ಒಂದು ಅಂಶ ಚರ್ಚೆ ಆಗ್ತಾ ಇತ್ತು. ಅದಕ್ಕೆಲ್ಲ ಉತ್ತರ ಕೊಡೋದಕ್ಕೆ ಇವತ್ತು ಅವರನ್ನ ಬಲಪಡಿಸಲಿಕ್ಕೆ ಷರತ್ತುಗಳಿಲ್ಲ. ನನಗೆ ನಾನಿದ್ದಂಥ ಪಾರ್ಟಿಯಲ್ಲಿ ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿಗಳು ಮತ್ತು CLP ನಾಯಕರಾದಂಥ ಯಡಿಯೂರಪ್ಪಾಜಿ ಅವರು ಕರೆದು ನನಗೆ ಸೂಚನೆ ಕೊಟ್ಟಿದ್ದಾರೆ. ಅದೇ ರೀತಿ ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರ ಸರ್ ಅವರನ್ನು ಕರೆದು ಸೂಚನೆ ಕೊಟ್ಟಿದ್ದಾರೆ. ಮತ್ತೊಬ್ಬ ಹಿರಿಯ ಮುಖಂಡರಾದಂಥವರು ಬೈರತಿ ಬಸವರಾಜ್ ಅವರು, YA Narayana ಸ್ವಾಮಿ ಅವರು BJP ಪಕ್ಷದಿಂದ ಸೂಚನೆ ಕೊಟ್ಟು ನೀವು ಕೆಲಸ ಮಾಡಬೇಕು, ಭಾರತೀಯ ಜನತಾ ಪಾರ್ಟಿಗೆ ನೀವು ಬೆಂಬಲ ಕೊಡಬೇಕು ಅಂತ ಕೇಳಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅಂಥ ಹಿರಿಯ ನಾಯಕರೆಲ್ಲ ನಮ್ಮನ್ನ ಬೆಂಬಲ ಕೋರಿ ನೀವು ಕೆಲಸ ಮಾಡಬೇಕಂತ ಸೂಚನೆ ಕೊಟ್ಟಾಗ ಯಾವುದೇ ರೀತಿಯಾದಂಥ ಷರತ್ತುಗಳಿಲ್ಲ ಒಂದು. ಅದೇ ರೀತಿ ಕುಮಾರ್ ರೈತರ ಒಬ್ಬ ಕಣ್ಮಣಿ ಅಂತಿರುವ ಕುಮಾರಸ್ವಾಮಿ ಅಣ್ಣವರು ಕೂಡ ಸಹ ದೂರವಾಣಿ ಕರೆ ಮುಖಾಂತರ ಮಾಡಿ ಮುಂದಿನ ದಿನಗಳಲ್ಲಿ ನಿಮಗೆ ಅಥವಾ KGFಗೆ ಯಾವುದೇ ರೀತಿಯಾದಂಥ ಸಹಾಯ ಮಾಡಲಿಕ್ಕೆ ನಾನು ತಯಾರಿದ್ದೀನಿ, ತಾವು ದಯಮಾಡಿ NDA ಅಭ್ಯರ್ಥಿನ ಬೆಂಬಲಿಸಬೇಕು ಅಂತ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಮತ್ತೊಬ್ಬರು ಯುವ ಕಣ್ಮಣಿಯಾದಂತಹ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮನ್ನು ಸಂಪರ್ಕ ಮಾಡಿ ಅವರ ಒಂದು ನನ್ನ ಡಿಮ್ಯಾಂಡ್ಸ್ ಅನ್ನೋದಕ್ಕಿಂತ ಅವರು ನನಗೆ ಹೇಳಿದ್ದಾರೆ, ನಾವು ಮುಂದಿನ ತಿಂಗಳಲ್ಲಿ ನಿಮ್ಮ ಜೊತೆಲಿ ಇರ್ತೀರಿ ಅಂತ. ನಾನು ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಕೃತಜ್ಞತೆಗಳು ಹೇಳ್ತಾ ಇದ್ದೀನಿ. ಯಾವುದೇ ರೀತಿಯಾದಂಥ ಷರತ್ತುಗಳಿಲ್ಲದೆ, ಯಾವುದೇ ರೀತಿಯಾದಂಥ ಒಂದು ಸ್ವಾರ್ಥವಿಲ್ಲದೆ ಇವತ್ತು ನರೇಂದ್ರ ಮೋದಿಜಿಯವರನ್ನ ಬಲಪಡಿಸಲಿಕ್ಕೆ, ದೇಶವನ್ನ ಉಳಿಸಲಿಕ್ಕೆ ನಾವು ಈ ಒಂದು ನಿರ್ಧಾರವನ್ನು ತಗೊಂಡಿದ್ದೀವಿ. ಇಲ್ಲ, ಕಾರ್ಯಕರ್ತರ ಆಸ್ತಿ, ಒಬ್ಬ ಕಾರ್ಯಕರ್ತನ ಆಸ್ತಿಯಾಗಿ ನಾನು ನನ್ನ ಹಕ್ಕನ್ನು ಕೇಳ್ತೀನಿ. ನನ್ನ ಹಕ್ಕಿಲ್ಲ ಅಂದಾಗ ನಾನು BJP ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗ್ತೀನಿ ಅಂತ ಇಲ್ಲ, ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳಿ. ನಮ್ಮ ಆಸೆ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸ್ಕೊಳ್ಳೋದು. ಮಲ್ಲೇಶ್ ಬಾಬು ಅವರಿಗೆ ಗೆಲ್ಲಿಸ್ಲಿಕ್ಕೆ ಯಾವ ರೀತಿ ಪ್ರಚಾರ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ನಮ್ಮ ಕೋಲಾರ ಜಿಲ್ಲಾ ನಾಯಕರುಗಳು ಯಾವ ರೀತಿ ಸೂಚನೆ ಕೊಟ್ಟರೆ ಆ ಸೂಚನೆ ಅಂತ ನಾವು ಕೆಲಸ ಮಾಡೋಕೆ ನಾವು ರೆಡಿ ಇದ್ದೀವಿ. ಸಂಪರ್ಕದಲ್ಲಿದ್ದಾರೆ. ಅದೇ ರೀತಿ ಸನ್ಮಾನ್ಯ ನಂದೀಶ್ ರೆಡ್ಡಿ ಅವರಿಗೆ ಜವಾಬ್ದಾರಿ.